ಕಬ್ಬು ಬೆಳೆಗಾರನ ನಾಡಿನ ರೈತನ ಉಳಿಸ್ತಕ್ಕಂಥ ಕೆಲಸ ಮಾಡ್ತೀರಿ. ದಯವಿಟ್ಟು ತಾವ ತೀರ್ಮಾನ ಮಾಡ್ರಿ ಅಂತೇಳಿ ಇಡೀ ಇಡೀ ನನ್ನ ಎಲ್ಲ ರೈತರ ದೇವರ ಪರವಾಗಿ, ರಾಜ್ಯದ ರೈತರ ದೇವರ ಪರವಾಗಿ ತಮ್ಮಲ್ಲಿ ಕೈ ಮುಗಿದು ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಏ ಗೋಪಾಲಣ್ಣ, ಒಂದು ಕುರ್ಚಿ ಹಾಕ ಅಧ್ಯಕ್ಷರಿ ಬಾಜುಕಲ್ಲಿ. ಕುರ್ಚಿ ಹಾಕ್. ಏನ್ ಹೇಳಿತ್ ನಿಮಗೆ? ಏನ್ ಮಾಡ್ರಿ? ಕುರ್ಚಿ ಹಾಕ್ರಿ.
ಏ ಕೇಳ್ರಿ, ನಾನು ನಿಮ್ಮ ಕೈ ಮುಗಿದು ಕಾಲು ಬೀಳ್ತೇನ. ಅವರು ಕಾನೂನು ಸಚಿವರದಾರ, ಸರ್ಕಾರದ ಜವಾಬ್ದಾರಿ ಅದಾರ. ಅದು ಚಲೋ ಆಗಲಿ ಕೆಟ್ಟ ಆಗಲಿ, ನಾವಂತೂ ಏಳು ತಾರೀಕು ಹೋರಾಟ ಮಾಡಕ್ ರೆಡಿ ಆಗಿದ್ವು. ಚಲೋ ಆತು ಇವತ್ತು ಒಳ ತನ್ಸ್ಕೊಳೋ, ಚಲೋ ಆಗ್ಲಿಲ್ಲ ಅಂದ್ರ ನೀವು ಐವತ್ತು ಲಕ್ಷ ಮಂದಿ ಬರಾಕ್ ರೆಡಿ ಇದ್ರಲ್ಲ. ಹಾ ಆಯ್ತು, ಇಷ್ಟ ಆಯ್ತ. ಎಲ್ಲೇ ತಪ್ಪೆ ಅವ್ರ ಏನ್ ಬೇಕಾದ ಹೇಳಿ. ಈಗ ಕೇಳೋಣ, ಸಂದೇಶ ಏನ್ ತಗೊಂಬಂದ್ರ ಒಳ್ಳೆ ಸಂದೇಶ ತಗೊಂಬಂದಿರತ್ತಂದ್ರ ಒಳ್ತನೋನು, ಒಳ್ಳೇದಿಲ್ದಿರತ್ತಂದ್ರ ನಮ್ಮ ಹೋರಾಟ ನಮಗೈತೆ. ಆ ಕಾರ್ಖಾನೆ ಅವ್ರ ಏನ್ ಅವ್ರದ್ದು ಕಾರ್ಖಾನೆ ಅವ್ರದ್ದು ಹೇಳಿ, ಸರ್ಕಾರದನು ಹೇಳಿ. ಸರ್ಕಾರದ ಪ್ರಕಾರ ಒಂದು ಸ್ಲೇಟ್ ಮಾಡಿ ಹೇಳವ್ರ, ಯಾಕಂದ್ರ ಅದು ಅವ್ರು ಯಾವ ರೀತಿ ಬಂದಾರ ಏನೈತೆ ನಮಗ್ ಪಕ್ಕ ಗೊತ್ತಿಲ್ಲ. ಅವ್ರು ಬಂದಾರ ಅಂದ್ರೆ ಗೌರವಿಸ್ಬೇಕಾದದ್ದ ಸರ್ಕಾರದ ಮುಖ್ಯಮಂತ್ರಿ ಅವ್ರು ಕಳ್ಸ್ಯಾರ ಅಂತ ಅದು ನಮ್ಮ ಜವಾಬ್ದಾರಿ ಐತಿ. ಇದು ಹುಡುಗಾಟಿಕೆ ವಿಚಾರ ಅಲ್ಲ. ಕೇಳ್ರು, ಒಬ್ಬ ಎಲ್ಲೇರೆ ತೆಪ್ಪೆ ಕೂಗೊಡಿದು ಬಾಯಿ ಮಾಡುದು ಮಾಡ್ರಪ್ಪ ಅಂದ್ರೆ ಗುರುಗಳು ನನ್ನ ಚಪ್ಪಲಿ ಬಿಡದಂಗ. ಮತ್ತ ನೋಡ್ರಿ, ನಾ ರೊಕ್ಕ ನೋಡ್ರಿ ತೀರ್ಮಾನ ಮಾಡಿದಿಲ್ಲ, ಕೊಡ್ಲಿಲ್ಲ ಅಂದ್ರ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಕ್ ಐವತ್ತು ಲಕ್ಷ ಮಂದಿ ರೆಡಿ ಆಗಿದ್ರು ರಾಜ್ಯದಾಗ. ಹಾ ಅಷ್ಟೇ ಇರುದ ನೋಡ್ರಿ. ಕೇಳೋ, ಏ ಉಗ್ರಪ್ಪ ತಡಿ, ಉಗ್ರ ಗಿಗ್ರ ಬೇಡ, ಶಾಂತಿನ ಹೋರಾಟ ಮಾಡೋಣ. ಉಗ್ರಪ್ಪ ಏನ್ ಮಾಡ್ತೀಯ? ಉಗ್ರಪ್ಪ ಮಾಡಿ ಮತ್ ನಾವು ತ್ರಾಸ ಸರ. ಇಷ್ಟೆಲ್ಲ ಆದ್ರೂ ನಾವ್ ಇಲ್ಲಿವರೆಗೆ ಒಂದು ಬಸ್ ಹೊಡಿದಾಗ್ಲಿ, ಒಂದು ಕಲ್ಲು ಉಗಿದಾಗ್ಲಿ ಒಂದು ರೂಪಾಯಿ ಹಾನಿ ಮಾಡಿಲ್ಲ. ರಾಜ್ಯದ ರೈತರು ಇವತ್ತ ಸ್ವಾಭಿಮಾನಲೇ ತಾವು ತಾವ ಹೋಗ್ಯಾರ. ನಾ ಬ್ಯಾಡ್ರು ನಮಗ ಅಲ್ಲಿ ಹಳ್ಳಿಯಾಗ ತಾಲೂಕದಾಗ ಸ್ಟ್ರೈಕ್ ಅದು ಮಾಡ್ಬೇಡ್ರಿ, ನಮ್ಮ ಊರಾಗಿನವ್ರಿಗೆ ಯಾಕೆ ತ್ರಾಸ ಮಾಡತ್ರಿ, ನಮ್ಮ ತಾಲೂಕದಾಗಿನವ್ರು ಸ್ಟ್ರೈಕ್ ಮಾಡಿ ಉಪಯೋಗ ಇಲ್ಲ. ಅದು ನರೇಂದ್ರ ಮೋದಿ ಮತ್ತು ಸಿದ್ದರಾಮಯ್ಯ ಅವರು ತ್ರಾಸ ಆಗ್ತಕ್ಕಂಥ ಹೆದ್ದಾರಿ ಐತಿ, ಅಲ್ಲಿ ಮಾಡಿ ಲಾಭ ಮಾಡ್ಕೊಂಡ್ರು ಕೇಳೇ ಇಲ್ಲ ಅವ್ರ. ಏ ಅಧ್ಯಕ್ಷ ಹೇಳವ, ಇಲ್ಲಿ ನಮ್ದು ಹಂಗಿಲ್ಲ, ಜಾತ್ರೆ ಇದೆ, ಜ ಇದು ಗುರ್ಲಾಪುರದಾಗ ಕಬ್ಬು ಬೆಳೆಗಾರ ಜಾತ್ರೆ ಚಾಲು ಆಗೈತಿ, ಇದು ರಾಜ್ಯ ತುಂಬಾ ಜಾತ್ರೆ ಆಗೋದು ಅಂತೇಳಿ ಇವತ್ತೆಲ್ಲ ರೈತರ ಬೀದಿಗೆ ಜಾತ್ರೆ ಮಾಡೋರು. ಆದ್ರೂ ನಾವೆಲ್ಲ ರಿಕ್ವೆಸ್ಟ್ ಮಾಡ್ಕೊಳೋಣ, ನಾಳಿಂದ್ರ ಆದ್ರೂ ಎಲ್ಲ ನಾಡಿನ ನನ್ನ ಎಲ್ಲಾ ಕಬ್ಬು ಬೆಳೆಗಾರರು ಎಲ್ಲೆಲ್ಲಿ ತಾವ ರಸ್ತೆ ಒಳಗೆ ಸ್ಟ್ರೈಕ್ ಮಾಡತ್ರಿ, ಬೀದಿ ಒಳಗೆಲ್ಲಾ ತಾಲೂಕಿನಾಗ ಸ್ಟ್ರೈಕ್ ಮಾಡ್ತೀರಿ, ನಿಮ್ ಕೈ ಮುಗಿದು ಕಾಲ್ ಬೀಳ್ತೀನಿ, ಅದು ಅನಾವಶ್ಯಕ. ಅದರಿಂದ ಕೂಡ ನಮಗೆ ಇವತ್ತ ನಮ್ಮ ಮಂದಿಗೆ ಪ್ರಾಬ್ಲಮ್ ಆಗತ್ತೈತಿ. ತಾವೆಲ್ಲರೂ ಇವತ್ತೇನಾದ್ರು ನಮಗ ಅದು ಗೌರವಯುತವಾಗಿ ಸಿಗ್ಲಿಲ್ಲ, ಗೆಲುವು ಸಿಗ್ಲಿಲ್ಲ ಅಂದ್ರ ಏಳು ತಾರೀಕ ತಾವೆಲ್ಲರೂ ಹತ್ತು ಗಂಟೆಕ ರಾಷ್ಟ್ರೀಯ ಹೆದ್ದಾರಿಗೆ ಹತ್ತರಕ್ಕೆ ಟೋಲ್ ಹಾಕಕ್ ಬರ್ರಿ, ಬಾಗೇವಾಡಿಗೆ ಹೋಗ್ರಿ, ಧಾರವಾಡ ಹೋಗ್ರಿ, ಅಲ್ಲಿ ಹಾವೇರಿ ಹೋಗ್ರಿ, ಎಲ್ಲಿ ಬೇಕಾದಲ್ಲಿ ಹೋಗ್ರಿ. ಖರೆ ಈ ಜಿಲ್ಲೆ ಒಳಗೆ ಮಾಡ್ತಕ್ಕಂಥ ಚಳವಳಿಗಳನ್ನ ದಯವಿಟ್ಟು ವಾಪಸ್ ತರ್ಕೊಂಡ ಇಲ್ಲೇ ನಮ್ಮ ರೈತ.